ಹಲೋ, ಎಲ್ಲಿದ್ದೀಯಾ?
ಸಿಟಿ.
ಹಾಂ,
ಸಿಟಿ.
ಯಾವ ಸಿಟಿ?
ಮಂಡ್ಯ.
ಏನು ಮಾಡ್ತಿದ್ದೀ?
ಇಲ್ಲಿ ಊಟಕ್ಕೆ ಬಂದಿದ್ದು.
ಯಾರ್ಯಾರು?
ಏ, ನಾವು ನಮ್ಮ ಹುಡುಗರು.
ಹೌದಾ?
ಹ್ಞೂ.
ಇವನು ಅದೇ ನೋಡು, ಪಾಪ ಯಾಕೋ ಅಪ್ಪ ಅಪ್ಪ ಅಂತ ಅಳ್ತಾವನೆ.
ಯಾರು ಪಾಪ?
ನಿನ್ನ ಪಾಪ, ನಮ್ಮ ಮಗ.
ನನ್ಗೆ ಹುಟ್ಟಿದ್ದ?
ಹ್ಞೂ, ತಳ ಮಾತಾಡು.
ಹಲೋ.
ಹಲೋ.
ಹಾಂ. ಪಾ.
ಹಲೋ.
ಅಪ್ಪ.
ಹಲೋ. ಯಾವಪ್ಪ ಇದು? ಯಾವಪ್ಪ?
ಬಾ.
ಹಾಂ.
ಬಾ ನೀನೆ.
ಏ, ಯಾರ್ಯಾರು ಕೊಟ್ಬಿಟ್ಟು ನನ್ನಪ್ಪ ಅಂತವಲ್ಲ.
ಆ ಅಪ್ಪ.
ಯಾರ್ಯಾರು ಕೊಟ್ಬಿಟ್ಟು ನನಗಪ್ಪ ಅಂತೀರಲ್ಲ.
ಚೂತುನು.
ಚೇತನ್.
ಜ್ಯೂಸ್ ತಗೊಂಬತ್ತಿದ್ದ ಅಪ್ಪ, ಹೇಳು ಜ್ಯೂಸನ್ನು.
ಅಪ್ಪ.
ಹಾಂ.
ಜ್ಯೂಸ್ ತಗೊಂಬನ್ನ.
ಅಪ್ಪ.
ಹ್ಞೂ. ಥೂ, ನಾನೇ ಅಂತ ನಾನು ಅಪ್ಪ ಅಲ್ಲ ನಿಮಗೆ.
ಅಪ್ಪ ಜ್ಯೂಸ್ ತಗೊಂಬ ಅನ್ನು.
ಅಪ್ಪ.
ಇದು ನಾನು ಅಪ್ಪ ಅಲ್ಲ.
ಅಪ್ಪ ಜ್ಯೂಸ್ ತಗೊಂಬ ಅಪ್ಪ ಅನ್ನು.
ಅಪ್ಪ.
ನಾನಲ್ಲ, ನಿಮ್ಮ ಇವ್ರು ಕೂಡ ಅಮ್ಮನ ಕೈಗೆ.
ಹೆಲೋ,
ಇದು ಅಪ್ಪ ಅಂತಾರೆ ನೋಡಿ, ನನಗೆ ಫೋನ್ ಮಾಡಿದ್ದಾರೆ.
ನಿನಗೆ ಮಾಡ್ದೆ ಇನ್ಯಾರಿಗೆ ಮಾಡ್ತಾರೆ ಅಂದರೆ?
ಅಂದರೆ
ಹ್ಞೂ.
ಏ, ಇದು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ನೋಡಿ ನಂಬರ್ನ.
ಯಾಕೆ ಮಿಸ್ಟೇಕ್ ಮಾಡ್ಕೊಳ್ಳೋಣ? ನೀನು ಸೂರ್ಯ ಅಲ್ವಾ ನಮ್ಮ ಯಜಮಾನ್ರು?
ಏನು ಇದು? ಇದು ಯಾರು ಹೇಳಿ ನೀವು?
ನಾನು ಸುಮಿತ್ರ.
ಹೆಸ್ರು ಕರೆಕ್ಟಾಗಿ ಹೇಳ್ತಾ ಇದ್ದೀರಾ? ಹಾಂ,
ಸುಮಿತ್ರ.
ಸುಮಿತ್ರಾ ಅಂತ ಯಾರು ನಮ್ಗೆ ಗೊತ್ತಿಲ್ವಲ್ಲ.
ಹಾಂ, ಆ ಬೇಕ್ರಿ ಬಾಕ್ಲು ಹಾಕೊಂಡು ಬಂದು ಮನಿಕಂಬೇಕಾರೆ ಪಕ್ಕದಾಗೆ ಅವಾಗ ಗೊತ್ತಾಗ್ತಿತ್ತಾ?
ಯಾವ ಬೇಕ್ರಿ ಹೇಳಿ?
ಐತಲ್ಲ ಆ ಮುಂಡೆ ಮಗಂದು ಎಲೆಕ್ಟ್ರಾನಿಕ್ ಸಿಟಿಯಾಗ ಅವ್ನು ಬೇಕ್ರಿ ಕೆಲಸ ಮಾಡ್ತೀಯಲ್ಲ.
ಮಂಜುನಾಥ್ ಬೇಕ್ರಿ.
ಹಾಂ
ಮಂಜುನಾಥ್ ಬೇಕ್ರಿ.
ಹ್ಞೂ, ಅದೇ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕಾ?
ಇದು ನಾವಲ್ಲ ಅನ್ಸುತ್ತೆ, ನಮ್ಗಿಂತ ಮುಂಚೆ ಯಾರೋ ಬೇರೆಯವ್ರು ಇದ್ರು.
ಹ್ಞೂ, ಅವ್ನು ನಿಮ್ಮ ಓನರು ಹಂಗೆ, ನೀನು ಹಂಗೆ, ಸೊಂಟ ಬರೀ ಸೊಂಟ.
ಏ, ನೀವು ನಮ್ಮ ಓನರ್ ಮಾಡಕ್ಕೆ ನನಗೆ ಮಾಡಿದ್ದೀರಾ ಅನ್ಸುತ್ತೆ, ಅವ್ರಿಗೆ ಮಾಡಿ.
ಹಾಂ, ಅವ್ನು ದುಡ್ಡು ಕೊಡಲ್ಲ ಅಂತ ಖಾಲಿ ಆಗೋಯ್ತು.
ಹಾಂ.
ಆ ಈಗ ಅವ್ನು ಮೋಸ ಮಾಡ್ಬಿಟ್ಟ.
ಹಾಂ.
ಈಗ ಮಗ ಹುಡ್ತಾನ, ಅದಕ್ಕೆ ಏನು ಮಾಡಲಿ? ಅದಕ್ಕೆ ನಾನು ನಿನ್ನೆ ಇದು ಮಾಡೋಣ ಅಂತ.
ಸರಿಯಾಗಿ ಬುದ್ಧಿ ಕಲೀರಿ, ಸರಿಯಾಗಿ ಮಾತಾಡೋದು ಕಲೀರಿ. ಅವನ ಜೊತೆ ಹೋಗ್ಬಿಟ್ಟು ಹುಟ್ಸ್ಕೊಬಿಟ್ಟು ನನ್ನ ಅಪ್ಪ ಅಂದರೆ.
ಏನು? ಹಲೋ.
ಹಾಂ.
ಏನು ಇಲ್ಲ, ಯಾಕೆ ಅಂದ್ರೆ ನನ್ಗೆ ಯಾಕೋ ರಾತ್ರಿ ಹೊತ್ತು ನಿದ್ದೆನೇ ಬರ್ತಿಲ್ಲ.
ಇಲ್ಲಿ ನೀವು ನಿದ್ದೆ ಬರಲಿಲ್ಲ ಅಂದ್ರೆ ನಾ ಏನು ಮಾಡೋನೆ?
ಹಾಂ,
ನಿದ್ದೆ ಬರಲಿಲ್ಲ ಅಂದ್ರೆ ನಾ ಏನು ಮಾಡೋನೆ?
ನಿದ್ದೆ ಬರಲಿಲ್ಲ ಅಂತಂದ್ರೆ ಏನು ಮಾಡೋಣ ಅಂತಂದ್ರೆ ನಂಗೆ ಪಕ್ಕದಾಗ ಮನಿಕಂಡ್ರಲ್ವ ನಿಂಗೆ ನಂಗೆ ನಿದ್ದೆ ಬರೋದು.
ಅಯ್ಯೋ ತಾಯ್ನಾಡ, ಇದು ಅವು ಓನರ್ ಹತ್ರಕ್ಕೆ ಹೋಗಿ ಅವ್ನ ನಂಬರ್ ಕಳಿಸ್ತೀನಿ ಈಗ.
ಹ್ಞೂ, ಅವ್ನು ಸರಿಗೆ ಮಾಡಲ್ಲ ಅವನು.
ಅಯ್ಯೋ, ನಾವು ಆ ಥರದವ್ರು ಅಲ್ಲ.
ಯಾರು?
ನಾವು ನಾವು ಸಿಕ್ಕ ಸಿಕ್ತವ್ರ ತಾಗೆಲ್ಲ ಹೋಗೋಂಥವ್ರಲ್ಲ ನಾವು.
ನಾನು ಆ ಥರ ಎಲ್ಲ ಹೋಗಲ್ಲ.
ಪ್ರತಿರತೆ ಮಾತಾಡಂಗೆ ಮಾತಾಡ್ತಾರಲ್ಲ.
ನಾನು ಆ ಥರ ಎಲ್ಲ ಹೋಗಲ್ಲ ಅವ್ರ ಇರ್ತಕ್ಕೆ.
ಹ್ಞೂ
ನಾನು ಮುಂಚೆ ಮದುವೆ ಆಗಿದ್ದೆ, ಆವಾಗ ಗಂಡನ ಬಿಟ್ಟು ಬಂದೆ. ಗಂಡನ ಬಿಟ್ಟು ಬಂದು ಇನ್ನೊಬ್ಬನ ನಾನು ಇಂಜಿನಿಯರ್ ಮದುವೆ ಆಗಿದ್ದೆ.
ಹ್ಞೂ
ಅವನ ತವಿಂದ ಇವನು ನಿಮ್ಮ ಬೇಕ್ರಿ ಓನರು ಅವ್ನು ಕರ್ಕೊಂಬಂದ.
ಹ್ಞೂ ಹಾಂ ಹಾಂ
ಅವ್ನು ಬಿಟ್ಟ ಮೇಲೆ ನಾನು ನಿನ್ನ ಹತ್ರ ಬಿಟ್ಟರೆ ಇನ್ನು ಯಾರ ತಕ್ಕೂ ಹೋಗೇ ಇಲ್ಲ.
ಹ್ಞೂ ಹ್ಞೂ ಸರಿಯಾದ ಮಂಡ್ಯ ನೀವು, ಮಂಡ್ಯವ್ರು ನೀವು. ಇದು ಅವ್ರಿಗೆ ಮಾಡಿ ನೀವು, ಇನ್ನು ನಮಗೆಲ್ಲ ಮಾಡೋಕೆ ಹೋಗ್ಬೇಡಿ.
ಹ್ಞೂ, ನಾನು ನನ್ಗೆ ಯಾಕೋ ನಾನು ತುಂಬ ಇಷ್ಟ ಆಗಿದ್ದೀನಿ ನಾನು ನಿಂಗೆ.
ಏನು ಮಾಡೋಣ ಅದಕ್ಕೆ?
ನೋಡೋಕ್ಕೆ ಸಣ್ಣಗೆ ಉದ್ದಕ್ಕಿದೆಯಲ್ಲ,
ಹ್ಞೂ ಉದ್ದಕ್ಕಿಲ್ಲ, ಸಣ್ಣ ಕುಳ್ಳಕ್ಕಿರೋದು.
ಅದಕ್ಕೆ ನನ್ಗೆ ಉದ್ದಕ್ಕೆ ಕಾಣಿಸ್ತಿದ್ಯಾ ನೀನು, ಸಣ್ಣಗಿದೆಯಲ್ಲ ಚೆನ್ನಾಗಿ ಮಾಡ್ತೀಯ ಅಂತ.
ಹ್ಞೂ ಹ್ಞೂ ಅಯ್ಯೋ ತಾಯಿ, ಇದು ಬೇರೆ ಯಾರು ನೋಡ್ಕೊಳ್ಳಿ, ನಮ್ಗೆ ಆಗಲ್ಲ, ನಮ್ಮ ಕೈಲಿ
ಹಾಂ,
ನಮ್ಮ ಕೈಲಿ ಆಗಲ್ಲ, ಬೇರೆ ಯಾರು ನೋಡ್ಕೊಳ್ಳಿ.
ನಿಮ್ಮ ಅಪ್ಪನೂ ಹಂಗೆ ಅಂದಿದ್ರೆ ಆಗಲ್ಲ ಅಂತ ಅಂದರೆ ನೀನು ಹುಡ್ತಿದ್ದ?
ಅಯ್ಯೋ ತಾಯ್ನಾಡ ಚಿನಾಲಿ. ಇದು ಯಾರು ಕೊಟ್ಟಿದ್ದು ನಿಮಗೆ ನಂಬರು?
ಅವರೇ ನಿಮ್ಮ ಓನರೇ.
ತಾಯ್ನಾಡ, ಅವನೇ ಅವನೇನು ಕೊಡ್ತಾನೆ?
ಅವ್ನು ಮದುವೆ ಆಗಿಲ್ಲ, ಅವ್ನು ಸೂರಿಂಗೆ ಹಬ್ಬ ಮಾಡೋಕ್ಕೆ ಊರಿಗೆ ಹೋಗನೆ. ಯಾವುದೋ ಮ ಇದು ಮದ್ದೂರ್ ಹತ್ರ ಯಾವ್ದೋ
ಹಾಂ, ಬೆಳಿಗ್ಗೆಯಿಂದ ಎರಡು ಸತಿ ಮಾಡವ್ರೆ, ಎತ್ತಿಲ್ಲ ನಾನು.
ಮದ್ ಮದ್ದೂರ್ ಹತ್ರ ಯಾವುದೋ ಕಟ್ ಕಟ್ಟೆ ಕಟ್ಟೆ
ಹಾಂ, ಕುಂಟೆ
ಕುಂಟೆ ಕುಂಟೆ ಆಗ ಅಲ್ಲಿ ಹೋದ್ರೆ ಅವ್ರ ಊರು ಹಬ್ಬ ಮ ಹಿರೀಕರದು ಹಬ್ಬ ಮಾಡಕ್ಕೆ ಹೋಗೋನೆ.
ಹಾಂ ಹ್ಞೂ ಹಾಂ
ಬರ್ತಾನೆ, ಬಂದಮೇಲೆ ಅವ್ನಿಗೊಂದು ಮನೆ ಮಾಡಿಕೊಟ್ಕೊಂಡು ನಿಮ್ಮ ಮನೆಗೆ ಮಡಿಕೋ, ಸಂಬಳ ಹದಿನೆಂಟು ಸಾವಿರ ಕೊಡ್ತೀನಿ, ಅದ್ರಾಗ ಹತ್ತು ಸಾವಿರ ಈಸ್ಕೊ, ಇನ್ನು ಎಂಟು ಸಾವಿರ ಅವ್ನಿಗೆ ಕೊಡು ಅಂತ ಹೇಳವ್ರೆ.
ಹಾಂ ನಿಂಗೆ ನಿನ್ನ ಕೈ ಕೊಡ್ತಾನ ಅಂತ ಸಂಬಳವ?
ಹ್ಞೂ, ನಾನು ನಾವು ನಿನ್ನ ಕೈಲಿ ಕೊಡ್ತೇನಂತೆ.
ನಾನು ನಿಂಗೆ ನಾನು ದುಡಿಯೋದು ಸಂಬಳ ನೀನು ನೀನು ಇಸ್ಕೊಳ್ಳೋದಾ?
ಇಲ್ಲ ಅಂದರೆ
ಏಯ್ ನೀನು ತಾಯ್ನಾಡ, ನೀನು ಕರೆಕ್ಟಾಗಿ ಹೆಸ್ರಿಟ್ಟು ಕರಿ, ಅಂದರೆ ಪಂದ್ರೆ ಶಟದ್ ಅವೆಲ್ಲ ಬೇಡ.
ಇಲ್ಲ ಅಂದರೆ ಏನು ಗೊತ್ತಾ,
ಅಯ್ಯೋ ತಾಯ್ನಾಡ, ಪುನಃ ಹಂಗೆ ಅಂತ ನೋಡಿ, ಕರೆಕ್ಟಾಗಿ ಹೆಸ್ರಿಟ್ಟು ಕರಿ, ನಾನು ನಿಮ್ಮ ತಮ್ಮ ಇದ್ದಂಗೆ.
ಹದಿನೆಂಟು ಸಾವಿರ ಕೊಡ್ ನಿಂಗೆ. ಹ್ಞೂ, ತಮ್ಮ ಇದ್ದಂಗಂತೆ.
ಹ್ಞೂ ನೋಡ.
ಅದೇ ನಾನು ಅದೇ ನೀನು ಬಲ್ಲ ಮರಿ ಕಡ್ದು ಬಿಡ್ತೀನಿ ಅಷ್ಟೇ.
ಅಯ್ಯೋ.
ಮರ್ಯಾದೆ ಇಲ್ದಂಗೆ ಮಾತಾಡ್ತಾಳ ಇದು. ಎಷ್ಟು ಜನ ಕೊಟ್ಟಿದ್ದು ಮುಂಡೆ ಇವಳು?
ನೀವು ಯಾವ ಡಬ್ಬದಾಗ ಕುಂತಿದ್ದೀರಾ?
ಡಾಬಲ್ಲ ಇಲ್ಲಿ ಊಟಕ್ಕೆ ಬಂದಿದ್ದೋ ಇಲ್ಲಿ ಸೋಮವಾರ. ಇಲ್ಲಿ ನಮ್ಮವ್ರು ಯಾರೋ ಊಟ ಮಾಡೋಲ್ಲ ಅಂದರು, ಅದಕ್ಕೆ ಮಂಡ್ಯಕ್ಕೆ ಬಂದಿದ್ದು. ಪಿಕ್ಚರ್ ಗಿಚ್ಚರ್ ನೋಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ.
ಮನೋಜ ಅವನಾ?
ಯಾರು ಇಲ್ಲ ಅಲ್ಲಿ, ನಮ್ಮ ಇವರು
ಯಾರು
ಹುಡುಗರು.
ಕೊಡೋ ಅವ್ರಿಗೆ, ಯಾರವ್ರ ಜೊತೆಗೆ?
ಯಾಕೆ ಎಲ್ಲ ಹೇಳೋದಿಕ್ಕ?
ಹಾಂ,
ಎಲ್ಲ ಹೇಳಕ್ಕ?
ಅಲ್ಲ ಅವ್ರು ಯಾರನ್ನ ಚೆನ್ನಾಗಿ ಮಾಡ್ತಾರ ನೋಡೋಣ ಅಂತ. ಮನೋಜ ಬಂದಿಲ್ವಾ?
ಇಲ್ಲ, ಬಂದಿಲ್ಲ.
ಸೀನಾ
ಅವ್ರು ಅವರೆಲ್ಲ ಪರಿಚಯನಾ ನಿಮಗೆ?
ಅವ್ರು ನಿಮ್ಮ ಓನರ್ ಹೆಸರು ಹೇಳೋರು ಆ ಥರ ಎಲ್ಲ. ಆಮೇಲೆ ನೀನು ಈ ಚಿಕ್ಕ ಹುಡುಗನಾಗ ಎಲ್ಲ ಲಂಗ ಎಲ್ಲ ಬಿಚ್ಕೊಂಡು ಆಟ ಆಡಿವಂತಲ್ಲ.
ಹ್ಞೂ ಏ ಅವು ಬಿಟ್ರೆ ಬೇರೆ ಮಾತೇ ಇಲ್ವಾ ನಿಮ್ದು? ಯಾವನ್ ಕೇಳಿದ್ರು ಅದನ್ನೇ ಹೇಳ್ತೀರಲ್ಲ.
ಅವನ್ ಮನೋಜ ಹೇಳಿದ್ದು, ನಿಮ್ಮ ಓನರ್ ಮ
ಹಾಂ, ಯಾವನ್ ಕೇಳಿದ್ರು ಅದನ್ನೇ ಹೇಳ್ತೀರಲ್ಲ.
ನಿಮ್ಮ ಓನರು ಮನೋಜ್ ನಂಬರ್ ಕೊಟ್ಟಿದ್ರು.
ಹಾಂ
ಮನೋಜಿಗೆ ಮಾಡಿದೆ, ಅವಾಗ ನಿನ್ನ ನಂಬರ್ ಕೊಟ್ಟ.
ಹಾಂ
ಅವಾಗ ಅವನು ಹೇಳಿದ್ದು ಚಿಕ್ಕ ವಯಸ್ಸಾಗೆ ಹಣ ಅಕ್ಕ ಹುಡುಗಿರ್ದು ಲಂಗ ಎಲ್ಲ ಬಿಚ್ಚಿ ಅವ್ನು ಆಟ ಆಡೋನೆ,
ತಾಯಿನ ಹಡ ತೆಗಿ.
ಈಗ ಬಾ ನಂದು ಬಿಚ್ಚಿವಂತೆ.
ಲಂಗ ಬಿಚ್ಚೆ ಲಂಗ ಬಿಚ್ಚೆ ಲಂಗ ಬಿಚ್ಚೆ ಲಂಗ ಬಿಚ್ಚೆ. ಯಾವ ಬಿಚ್ತಾ ಯಾರು ಏನು ಏನು ಬಿಚ್ಚದ್ ನೋಡಿ, ಏನು ಕತೆ.
ಈಗ ನಾನು ರೆಡಿ ಆಗಿದ್ದೀನಲ್ಲ ಬಾ ಬಿಚ್ಚು.
ಮನೆ ಹಾಳು ಮಾಡ್ಬಿಟ್ಟಿರ ಮುಂಡೇರ, ಮನೆ ಹಾಳು ಮಾಡ್ಬಿಡ್ತೀರ. ಹಾಂ ಯಾರ ಹೋಗ್ಬೇಕತ್ತ ಕೇಸ್ಕೊಂಡು ಹಂಗೆ ಮಾಡ್ತೀರತ್ತಿ.
ಯಾಕೋ ಏ ಯಾಕೋ ಆ ಥರ ಮಾತಾಡ್ತೀ?
ಗಂಡಸ್ರ ಇರೋ ಊರು ಗಂಡಸ್ರೆಲ್ಲ ಹಾಳು ಮಾಡ್ಕೊಂಡು ಲೋಪರ್ ಮುಂಡೇರ.
ಇಲ್ಲ ಯಾವ ಫಿಲಮ್ಗೆ ಹೋಗಿದ್ಯೋ?
ಹೋಗಿಲ್ಲ, ನೀವು ಹೋಗ್ಬೇಕು.
ಹಾಂ, ಅದೇ ಯಾವ ಫಿಲಮ್ಗೋ?
ಹೋಗಿಲ್ಲ, ಪಿಕ್ಚರ್ ಹೋಗೋಣ ಅಂತ ಬಂದ ಹೋಗಿಲ್ಲ. ಅದು ಯಾವುದೋ ಇದು ಇವ್ರದ್ದು ಯಾವ್ದದು ಒಂದು ಮೊಟ್ಟೆ ಕತೆ ಮಾಡೋರಲ್ಲ,
ಅದೇ ಯಾವ ಎಗೆ ಎಗರಿದಿಂಗಿದ ವೀರುಡು,
ಅವಲ್ಲ ಕನ್ನಡದು.
ಅದು ಕನ್ನಡನೇ ಅದು.
ಅದಲ್ಲ, ಇಲ್ಲಿ ಯಾವ್ದು ಕಾಂತಾರ ಮಾಡಿದ್ರಲ್ಲ ನೋಡು,
ಓಹೋ, ಯಾರಪ್ಪ?
ಅದರಲ್ಲೊಬ್ಬ ಬುಂಡೆ ಹೊಡ್ಸ್ಕೊಂಡು ಮಾಡೋ ಸೂ ಸೂ ಫ್ರಮ್ ಸೂ ಅಂತ.
ಹಾಂ, ಸು ಫ್ರಮ್ ಸೋ,
ಹಾಂ ಹೌದು ಹೌದು.
ಅದಕ್ಕೆ ಹೋಗ್ತಿದ್ಯಾ?
ಹ್ಞೂ
ಏನು ಅದು ಅದು ನೋಡು, ಅದು ನೋಡಾದ್ಮೇಲೆ
ಹ್ಞೂ ಹ್ಞೂ
ಇದು ಇನ್ನೊಂದು ಟಾಕೀಸ್ ಆ ಕಡೆ ಐತಲ್ಲ ಟಾಕೀಸ್, ಅದು ಯಾವ್ದು ಹೇಳು ಇನ್ನೊಂದು ನರ್ತಕಿನ?
ಹ್ಞೂ ಯಾವುದೋ ಗೊತ್ತಿಲ್ಲ.
ಹಾಂ, ಅದಕ್ಕೂ
ಹ್ಞೂ
ಹೋಗು. ಅದು ಎಗರಿದೆಂಗಿದ ವೀರುಡು, ಅದು ಬಂದೈತೆ ಫಿಲಮ್.
ಹ್ಞೂ ಇದು ಯಾವ ಬೇರೆ ಭಾಷೆನಾ ಅದು?
ಇಲ್ಲ ಕನ್ನಡ. ಕನ್ನಡದಲ್ಲಿ ಬೇಕಾ ನಿಂಗೆ?
ಹಾಂ
ಕನ್ನಡದಲ್ಲಾದರೆ ಕಾಚಕದ್ದ ರಾಜ ಬಂದೈತೆ ನೋಡು.
ಹ್ಞೂ.
ಹಂಗೆಲ್ಲ ಆಯ್ತಾ ಪಿಕ್ಚರು?
ಹ್ಞೂ.
ಹೀರೋ ಯಾ ಯಾರು ಇದು ಮಾಡಿರೋದು ಹೀರೋ?
ಹೀರೋ ಅವ್ರು ಯಾರೋ ತೆಲುಗು ಆಕ್ಟ್ರಸ್ ಅವನು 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 ಬಂದು ಕನ್ನಡದಾಗ ಮಾಡವನೆ.
ಹ್ಞೂ
ಚೆನ್ನಾಗೈತೆ ಹೋಗು. ಅಂದರೆ ಸ್ಟೋರಿ ಚೆನ್ನಾಗೈತೆ ಅದು.
ಹ್ಞೂ
ಅವನು ದುಡ್ದು ಕಷ್ಟಪಟ್ಟು ಒಂದು ಕಾಚ ತಗೊಂಡಿರ್ತಾನೆ,
ಹ್ಞೂ
ಅದನ್ನು ಸ್ನಾನ ಮಾಡಿ ಒಗ್ದಾಕಿರ್ತಾನೆ, ಅದನ್ನು ಕತ್ಕೊಂಡು ಹೊರ್ಟೋಗಿರ್ತಾನೆ ರಾಜ ಅನ್ನೋನು.
ಆ ಥರ ಎಲ್ಲ ಪಿಕ್ಚರ್ ಮಾಡ್ತಾರಾ?
ಹ್ಞೂ, ಅದು ಆ ಥರ. ಅಂದರೆ ಅವನಿಗೆ ಕಾಚ ಹಾಕೊಳಕ್ಕೆ ತಿಕ್ಕ ಮುಚ್ಕೊಳಕ್ಕೆ ಬಟ್ಟೆ ಇರಲ್ಲ, ಅವ್ನು ದುಡ್ದು ಕಾಚ ಎಲ್ಲ ತಗೊಂತಾನೆ.
ಹ್ಞೂ ಹಾಂ
ಕಾಚ ಎಲ್ಲ ತಗೊಂಡು ಅದೇ ಅದ್ರ ಬಗ್ಗೆನೇ ಸ್ಟೋರಿ ಅದು. ಆ ಕಾಚ ಎಲ್ಲ ತಗೊಂಡಿರ್ತಾನೆ, ಸ್ನಾನ ಮಾಡಿ ಒಗ್ದಾಕಿರ್ತಾನೆ.
ಹ್ಞೂ
ಇನ್ನೊಬ್ಬ ರಾಜ ಅನ್ನೋನ್ಗೆ ಅವನಿಗೂ ಕಾಚ ಇರಲ್ಲ.
ಈ ಕೆ ಜಿ ಎಫಲ್ಲಿ ಚಿಕ್ಕದಿಂದ ಬೆಳಿತಾನಲ್ಲ ಹಂಗೆ.
ಏ ಅದು ನಂಗೆ ಗೊತ್ತಿಲ್ಲ, ನಂಗೆ ಯಾರು ಬೆಳೀತಾರೋ ಇದು ಮಾತ್ರ ಗೊತ್ತು.
ಹ್ಞೂ
ಅವ್ನ ಕಾಚ ಅವಾಗ ಇವನ್ ಕಾಚನ ರಾಜ ಕದ್ಬಿಡ್ತಾನೆ.
ಹ್ಞೂ
ಅದಕ್ಕೆ ಫಿಲಮ್ ಹೆಸರು ಕಾಚ ಕದ್ದ ರಾಜ. ಆಯ್ತಾ?
ಆಯ್ತು ಬಿಡಿ, ನಾವು ಯಾವುದೋ ನೋಡ್ತೀವಿ,
ಆ
ನಾವು ಯಾವುದೋ ನೋಡ್ತೀವಿ ಬಿಡಿ, ಆಯಿತು.
ಅದನ್ನ ನೋಡ್ಕೊಂಬಂದು ನನಗೆ ಇವತ್ತು ಬಾ, ಹಂಗೆ ಸುಖ ಕುಡಿಯುವಂತೆ.
ಹಾಂ ಅಲ್ಲಿ ಯಾರೋ ಬೇರೆ ಯಾರೋ ನೋಡ್ಕೊಳ್ಳಿ, ನಮ್ಗೆ ಆಗಲ್ಲ ಅದು.
ಈಗ ನೀನು ಎಲ್ಲಿದ್ದೀಯ ಹೇಳು ಮಂಡ್ಯದಾಗೆ?
ಇಲ್ಲಿ ಬಸ್ ಸ್ಟ್ಯಾಂಡ್ ಹೋಗಿ.
ಅದೇ ಬಸ್ ಸ್ಟ್ಯಾಂಡಾಗ ಎಲ್ಲಿ?
ಅಯ್ಯೋ ತಾಯ್ನಾಡು ಎಲ್ಲ ಈಗ ಇಲ್ಲೇ ಇದ್ದೀರಾ?
ಏಯ್
ನಮ್ಗೆ ಅಡ್ರೆಸ್ ಹೇಳೋಕ್ಕೆ ಭಯ ಆಯ್ತದೆ ನಮ್ಗೆ, ಯಾರ್ಯಾರೋ ಬರ್ತಾರೆ.
ಮಂಡ್ಯದಾಗೆ ಬಸ್ ಸ್ಟ್ಯಾಂಡ್ ಹತ್ತ ಅವನಿ ಅಂತಾನೆ. ನೀವು ಆ ಕಡೆಯಿಂದ ಬರ್ರಿ, ನಾವು ಈ ಕಡೆಯಿಂದ ಬರ್ತೀನಿ, ಸುಮ್ಮನಿರಿ.
ಇವ್ರು ತಗೊಂಡ ಓ ಮೊನ್ನೆ ಇದು ಕಿಡ್ನಾಪ್ ಮಾಡೋಕ್ಕೆ ಫೋನ್ ಮಾಡಿದ್ರಲ್ಲ ಅವರಲ್ವಾ?
ಆ
ಮೊನ್ನೆ ಕಿಡ್ನಾಪ್ ಮಾಡೋಕೆ ಫೋನ್ ಮಾಡಿದ್ರಲ್ಲ,
ನಾನು ಸೌಮಿತ್ರಿ.
ಯಾವ ಸೌಮಿತ್ರಿ?
ಹ್ಞೂ, ಅದೇ
ಅದೇ ಮೊನ್ನೆ ಕಟ್ಟೆ ಹತ್ರ ಹರ್ಸ್ಕೊಂಬಂದಿದ್ರಲ್ಲ ಅಲ್ಲಿ ಕಾರಲ್ಲಿ.
ಹ್ಞೂ, ನಿಮ್ಮ ಬೇಕ್ರಿ ಓನರ್, ನಿಮ್ಮ ಬೇಕ್ರಿ ಓನರ್ ಅವರಲ್ಲ, ಅವ್ರ ಹಳೇ ಡೌ ನಾನು.
ಹಾಂ, ಅದಕ್ಕೆ ಅವ್ರಿಗೆ ಮಾಡಿರಿ, ನನಗೇನಕ್ಕೆ ಮಾಡ್ತೀರಿ?
ಅವನು ಸಾಕಾಯ್ತು ಅಂತ ನಿನ್ನ ನಂಬರ್ ಕೊಟ್ಟವನೆ. ಏಯ್
ನಮಗೂ ಬೇಡ, ನಾವು ಅಂಥವೆಲ್ಲ ನಾವೆಲ್ಲ ಮಾಡೋದಿಲ್ಲ.
ಏಯ್ ಇವನ ಹತ್ರ ಒಳ್ಳೆ ದುಡ್ಡು ಐತೆ, ಅಲ್ಲಿ ಮಂಡ್ಯದಾಗ ಬಸ್ ಸ್ಟ್ಯಾಂಡಾಗ ಅವನಂತೆ. ನಾನು ಕಾರ್ ತಗೊಂಬತ್ತೀನಿ ಅಂದರೆ ಅದ್ರಲ್ಲಿ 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 ಕೂತ್ಕೊಳ್ರಿ.
ಶಾರ್ಟ್ ಶಾರ್ಟ್ದು ಅಂದರೆ ಪಂದ್ರೆ ಎಲ್ಲ ಬಿಟ್ಟು ಸರಿಯಾಗಿ ಮಾತಾಡೋದು ಕಲಿ.
ಹಾಂ, ಸೂರ್ಯ
ಅಯ್ಯೋ ಏನು ತಾಯ್ನಾಡ, ಏನೋ ನಾನೇನು ನಿನ್ನ ಕಟ್ಕೊಂಡಿದ್ದೀನಲ್ಲ ಮಡಿಕೊಂಡಿದ್ದೀನಿ ಅಂದರೆ ಅಂತೀಯಲ್ಲ.
ಸೂರ್ಯ ಸೂರ್ಯ
ಮರ್ಯಾದೆ ಕೊಟ್ಟು ಮಾತಾಡು. ಅಣ್ಣ ಅನ್ನು,
ಸೂರ್ಯ
ಅಣ್ಣ ಅನ್ನು ಮುಂಡೆ.
ಅನ್ನಲ್ಲ, ನಾನು ಕಾರ್ ತಗೊಂಬತ್ತೀನಿ. ಐ ಸುಮ್ಮೀರ್, ಕಾರ್ ತಗೊಂಡು ಹೋಗೋಣ. ನಾನು ಕಾರ್ ತಗೊಂಬತ್ತೀನಿ, ಕಾರಾಗ ಕೂತ್ಕೊಳ್ಳಿ ಅಂದರೆ ಬಂದು.
ಆಮೇಲೆ ಬೆಂಕೊಂಡು ಹೋಗ್ಬಿಡಕ್ಕೆ ಕಿಡ್ನಾಪ್ ಮಾಡಿ.
ಏ ಇಲ್ಲ ಬಾ ಅಂದರೆ.
ಇಲ್ಲ, ನೀವೇ ಹೋಗಿ, ನಾನು ಬರಲ್ಲ.
ಎಲ್ಲಿಗೆ ಬರಲ್ಲ?
ನಾವು ಈ ಊರಿಗೆ ಹೋಗ್ತಾ ಇದೀನಿ ನನಗೆ.
ಹಾಂ,
ಊರು
ಊರು.
ಹ್ಞೂ ಅಲ್ಲಿ ಬೇಕ್ರಿ ತಗ ಬನ್ನಿ, ಅಲ್ಲೇ ಮಾತಾಡೋಣ.
ಅಲ್ಲಿ ನಿಂತ ನೋಡು, ಅಲ್ಲಿ ನಿಂತ ನೋಡು, ಒಬ್ಬ ಅವನೇ ಅವ್ನು ನಿಂತನಲ್ಲ ನೋಡು ಅಲ್ಲಿ, ಅವನೇ ಅವನೇ.
ಹ್ಞೂ ನೀವೇ ಬಂದ್ರಾ?
ಹಾಂ, ಓಯ್ ಸೂರ್ಯ. ಏಯ್ ಅಲ್ಲಿ
ಕಾರಣ ಯಾರು ಕಾಣಿಸ್ತಾನೆ ಇಲ್ವಲ್ಲ.
ಆ ಕಡೆಯಿಂದ ಹೋಗಿ ಹಿಡ್ಕೊಳ್ರಿ ನೀವು, ನಾನು ಈ ಕಡೆಯಿಂದ ಓಡಿಸ್ಕೊಂಬತ್ತೀನಿ.
ಹೂವೇ ಮುಕ್ಳಾಗ ಎಲ್ಲಿ ಹೋದ್ರು ಬಿಡಲ್ವಲ್ಲ ಇವು. ಇಲ್ಲಿ ಬನ್ನಿ, ಇಲ್ಲಿ ನಮ್ಮ ಫ್ರೆಂಡ್ಸ್ ಅವರೇ ಮುಕ್ಳಿಗೆ ಆಡ್ತಾರೆ.
ಹ್ಞೂ ಸೂರ್ಯ
ಓ
ಸೂರ್ಯ,
ಹಾಂ
ಏಯ್ ಬುಲ್ಡೆ ಹೊಡೀರಿ ರಾಡಾಗ, ಹಂಗೆ ಬುಲ್ಡೆ ಹೊಡೀರಿ ಫಸ್ಟು.
ತಾಯ್ನ ಕೆಯ ತೆಗಿ. ನಾ ಇಲ್ಲಿ ಬ ಕಿಚ್ಚಾಗ್ಬಿಡ್ತೀನಿ ನಾನು ಇಲ್ಲಿ ಬಂದರೆ ಇಲ್ಲಿ ಪಕ್ಕಕ್ಕೆ.
ರಾ ಇಲ್ಲಾಂದ್ರೆ ಸ್ಪ್ರೈ ಹೊಡೆದ್ಬಿಡ್ರಿ, ಇಲ್ಲಾಂದ್ರೆ ಸ್ಪ್ರೈ ಹೊಡೀರಿ ಮುಖಕ್ಕೆ.
ನಿಮ್ಮ ತಾಯ್ನಾಡ ಫಸ್ಟಿಗೆ ಪ ಇದು ಫಸ್ಟ್ ಚಿಮ್ತಾ ತಿಂತಾರೆ ಇಲ್ಲಿ ಇದು ಎಸ್ಬಿಟ್ಟಿದ ಮುಂಡ್ಯಾರ. ನಿಮ್ಮ ಹುಲಿ ಆಟಗಳೆಲ್ಲ ಜಾಸ್ತಿ ಆಗವೆ ಇಲ್ಲಿ ನೀವು.
ಫಸ್ಟ್ ಫಸ್ಟು ಸ್ಪ್ರೈ ಹೊಡೀರಿ ಮುಖಕ್ಕೆ, ಜ್ಞಾನ ತಪ್ಪೋಗ್ತಾನೆ. ಜ್ಞಾನ ತಪ್ಪೋದಾಗ ನಮ್ಮ ತಮ್ಮನೇ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಡೋಣ.
ಅಯ್ಯೋ ತಾಯ್ನಾಡ ಫಸ್ಟ್ ಸಿಮ್ ತಾ ಇದು ಮಾಡ್ತೀನಿ ತಡೀಲಿ, ಸಿಮ್ ಬೇರೆ ಬದಲಾಯಿಸ್ತೀನಿ.
ನಾವು ಬೇಕ್ರಿ ತಗ ಬರ್ತೀವಲ್ಲ,
ಹ್ಞೂ ಊಟ ಮಾಡ ಊಟ ಆದಮೇಲೆ ಊಟ ಆದಮೇಲೆ ಫಸ್ಟ್ ಊಟ ಆಮೇಲೆ ಬೇಕಾದ್ರೆ ಮಾಡಿದ್ರಾಯ್ತು.
ನಾವು ಬೇಕ್ರಿ ತಗ ಬರ್ತೀವಿ. ಚೇಂಜ್ ಮಾಡಿದ್ರೆ ನಿಮ್ಮ ಅಮ್ಮನ ಮೇಲೆ ಆಣೆ.
ಅಯ್ಯೋ ತಾಯಿನ
ಸಿಮ್ ಚೇಂಜ್ ಮಾಡಿದ್ರೆ ನಿಮ್ಮ ಅಮ್ಮ ಸತ್ತೋಗ್ತಾಳೆ ಒಂದು ವಾರಕ್ಕೆ.
ನಿಮ್ಮ ಅಮ್ಮನ ದೆಂಗ್ಸಕ್ಕೆ ಬಂದಿದ್ದೀರಾ ಇಲ್ಲಿ? ನಾವು ನಿಮ್ಮ ಮನೆ ನಿಮ್ಮ ಮನೇನ ಋಣ ತೆಗ್ದು ಇಟ್ಟಿದ್ದೀವ, ನಮ್ಮೇಲೆ ಯಾಕೆ ಕಾಣ ಹಿಡ್ತೀರ?
ಮತ್ತೀಗ ನೀನು ಮತ್ತೀಗ ಏನಕ್ಕೆ ನೀನು ಸಿಮ್ ಚೇಂಜ್ ಮಾಡ್ತಿರೋದು?
ನೀ ನಿಮ್ಮ ದೆಂಗ್ಸಕ್ಕೆ ನೂರು ಸತಿ ಫೋನ್ ಮಾಡಿದ್ರೆ ಇನ್ನೇನು ಮತ್ತೆ?
ನೀ ಅದಕ್ಕೆ ಸಿಮ್ ಚೇಂಜ್ ಮಾಡಲ್ಲ ನಾನು, ಬಿಡ್ತು ಬಿಡ್ತು ಅಂತೀನಿ.
ಏ ಚೇಂಜ್ ಮಾಡಲ್ಲ,
ಹೇಳು ಫಸ್ಟ್ ಕ್ಲೀನಾಗಿ ಹೇಳು.
ಚೇಂಜ್ ಸಿಮ್ ಚೇಂಜ್ ಮಾಡಲ್ಲ ಇವತ್ತು.
ಇವತ್ತು ಮಾತ್ರನಾ?
ಹ್ಞೂ
ನಾಳೆಗೆ? ಹಲೋ, ಎಲ್ಲಿದ್ದೀಯಾ?
ಸಿಟಿ
ಹಾಂ,
ಸಿಟಿ
ಯಾವ ಸಿಟಿ?
ಮಂಡ್ಯ.
ಏನು ಮಾಡ್ತಿದ್ದೀ?
ಇಲ್ಲಿ ಊಟಕ್ಕೆ ಬಂದಿದ್ದು.
ಯಾರ್ಯಾರು?
ಏ ನಾವು ನಮ್ಮ ಹುಡುಗರು.
ಹೌದಾ?
ಹ್ಞೂ
ಇವನು ಅದೇ ನೋಡು, ಪಾಪ ಯಾಕೋ ಅಪ್ಪ ಅಪ್ಪ ಅಂತ ಅಳ್ತಾವನೆ.
ಯಾರು ಪಾಪ?
ನಿನ್ನ ಪಾಪ ನಮ್ಮ ಮಗ.
ನನ್ಗೆ ಹುಟ್ಟಿದ್ದ?
ಹ್ಞೂ ತಳ ಮಾತಾಡು.
ಹಲೋ.
ಹಲೋ
ಹಾಂ ಪಾ
ಹಲೋ
ಅಪ್ಪ
ಹಲೋ ಯಾವಪ್ಪ ಇದು? ಯಾವಪ್ಪ?
ಬಾ
ಹಾಂ
ಬಾ ನೀನೆ.
ಏ ಯಾರ್ಯಾರಿಗೂ ಕೊಟ್ಬಿಟ್ಟು ನನ್ನಪ್ಪ ಅಂತವಲ್ಲ,
ಆ ಅಪ್ಪ
ಯಾರ್ಯಾರಿಗೂ ಕೊಟ್ಬಿಟ್ಟು ನನಗಪ್ಪ ಅಂತೀರಲ್ಲ.
ಚೂತುನು.
ಚೇತನ್.
ಜ್ಯೂಸ್ ತಗೊಂಬತ್ತಿದ್ದ ಅಪ್ಪ, ಹೇಳು ಜ್ಯೂಸು.
ಅಪ್ಪ.
ಹಾಂ.
ಜ್ಯೂಸ್ ತಗೊಂಬ.
ಅಪ್ಪ.
ಹ್ಞೂ ಥೂ, ನಾನೇ ಅಂತ ಇದ್ದೀನಿ, ನಾನು ಅಪ್ಪ ಅಲ್ಲ ನಿಮಗೆ.
ಅಪ್ಪ ಜ್ಯೂಸ್ ತಗೊಂಬ ಅನ್ನು.
ಅಪ್ಪ.
ಇದು ನಾನು ಅಪ್ಪ ಅಲ್ಲ.
ಅಪ್ಪ ಜ್ಯೂಸ್ ತಗೊಂಬ ಅಪ್ಪ ಅನ್ನು.
ಅಪ್ಪ.
ನಾನಲ್ಲ, ನಿಮ್ಮ ಇವ್ರು ಕೂಡ ಅಮ್ಮನ ಕೈಗೆ.
ಹೆಲೋ.
ಇದು ಅಪ್ಪ ಅಂತ ನೋಡಿ, ನನಗೆ ಫೋನ್ ಮಾಡಿದ್ದಾರೆ.
ನಿನಗೆ ಮಾಡ್ದೆ ಇನ್ಯಾರಿಗೆ ಮಾಡ್ತಾರೆ ಅಂದರೆ?
ಅಂದರೆ
ಹ್ಞೂ.
ಇದು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ನೋಡಿ ನಂಬರ್ನ.
ಯಾಕೆ ಮಿಸ್ಟೇಕ್ ಮಾಡ್ಕೊಳ್ಳೋಣ? ನೀನು ಸೂರ್ಯ ಅಲ್ವಾ ನಮ್ಮ ಯಜಮಾನ್ರು?
ಏನು ಇದು ಇದು ಯಾರು ಹೇಳಿ ನೀವು?
ನಾನು ಸುಮಿತ್ರ.
ಹೆಸ್ರು ಕರೆಕ್ಟಾಗಿ ಹೇಳ್ತಾ ಇದ್ದೀರಾ? ಹಾಂ,
ಸುಮಿತ್ರ.
ಸುಮಿತ್ರಾ ಅಂತ ಯಾರು ನಮ್ಗೆ ಗೊತ್ತಿಲ್ವಲ್ಲ.
ಹಾಂ, ಆ ಬೇಕ್ರಿ ಬಾಕ್ಲು ಹಾಕೊಂಡು ಬಂದು ಮನಿಕೊಂಬೇಕಾರೆ ಪಕ್ಕದಾಗೆ ಅವಾಗ ಗೊತ್ತಾಗ್ತಿತ್ತಾ?
ಯಾವ ಬೇಕ್ರಿ ಹೇಳಿ?
ಐತಲ್ಲ ಆ ಮುಂಡೆ ಮಗಂದು ಎಲೆಕ್ಟ್ರಾನಿಕ್ ಸಿಟಿಯಾಗ ಅವ್ನು ಬೇಕ್ರಿ ಕೆಲಸ ಮಾಡ್ತೀಯಲ್ಲ.
ಮಂಜುನಾಥ್ ಬೇಕ್ರಿ.
ಹಾಂ
ಮಂಜುನಾಥ್ ಬೇಕ್ರಿ.
ಹ್ಞೂ, ಅದೇ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕಾ?
ಇದು ನಾವಲ್ಲ ಅನ್ಸುತ್ತೆ, ನಮ್ಗಿಂತ ಮುಂಚೆ ಯಾರೋ ಬೇರೆಯವ್ರು ಇದ್ದರು.
ಹ್ಞೂ, ಅವ್ನು ನಿಮ್ಮ ಓನರು ಹಂಗೆ, ನೀನು ಹಂಗೆ, ಸೊಂಟ ಬರೀ ಸೊಂಟ.
ಏ ನೀವು ನಮ್ಮ ಓನರ್ಗೆ ಮಾಡಕ್ಕೆ ನನಗೆ ಮಾಡಿದ್ದೀರಾ ಅನ್ಸುತ್ತೆ, ಅವ್ರಿಗೆ ಮಾಡಿ.
ಹಾಂ, ಅವ್ನು ದುಡ್ಡು ಕೊಡಲ್ಲ ಅಂದ, ಖಾಲಿ ಆಗೋಯ್ತು.
ಹಾಂ.
ಆ ಈಗ ಅವ್ನು ಮೋಸ ಮಾಡ್ಬಿಟ್ಟ.
ಹಾಂ.
ಈಗ ಮಗ ಹುಡ್ಸೋಣ, ಅದಕ್ಕೆ ಏನು ಮಾಡಲಿ? ಅದಕ್ಕೆ ನಾನು ನಿನ್ನೆ ಇದು ಮಾಡೋಣ ಅಂತ.
ಸರಿಯಾಗಿ ಬುದ್ಧಿ ಕಲೀರಿ, ಸರಿಯಾಗಿ ಮಾತಾಡೋದು ಕಲೀರಿ. ಅವನ ಜೊತೆ ಹೋಗ್ಬಿಟ್ಟು ಹುಟ್ಸ್ಕೊಬಿಟ್ಟು ನನ್ನ ಅಪ್ಪ ಅಂದರೆ.
ಏನು? ಹಲೋ.
ಹಾಂ.
ಏನು ಇಲ್ಲ, ಯಾಕೆ ಅಂದರೆ ನನಗೆ ಯಾಕೋ ರಾತ್ರಿ ಹೊತ್ತು ನಿದ್ದೆನೇ ಬರ್ತಿಲ್ಲ.
ಇಲ್ಲಿ ನೀವು ನಿದ್ದೆ ಬರಲಿಲ್ಲ ಅಂದ್ರೆ ನಾ ಏನು ಮಾಡೋನೆ?
ಹಾಂ,
ನಿದ್ದೆ ಬರಲಿಲ್ಲ ಅಂದ್ರೆ ನಾ ಏನು ಮಾಡೋನೆ?
ನಿದ್ದೆ ಬರಲಿಲ್ಲ ಅಂತಂದರೆ ಏನು ಮಾಡೋಣ ಅಂತಂದರೆ ನಂಗೆ ಪಕ್ಕದಾಗ ಮನಿಕಂಡ್ರಲ್ವ ನಿಂಗೆ ನಂಗೆ ನಿದ್ದೆ ಬರೋದು.
ಅಯ್ಯೋ ತಾಯ್ನಾಡ, ಇದು ಅವು ಓನರ್ ಹತ್ರಕ್ಕೆ ಹೋಗಿ ಅವ್ನ ನಂಬರ್ ಕಳಿಸ್ತೀನಿ ಈಗ.
ಹ್ಞೂ, ಅವ್ನು ಸರಿಗೆ ಮಾಡಲ್ಲ ಅವನು.
ಅಯ್ಯೋ, ನಾವು ಆ ಥರದವ್ರು ಅಲ್ಲ.
ಯಾರು?
ನಾವು ನಾವು ಸಿಕ್ಕ ಸಿಕ್ತವ್ರ ತಾಗೆಲ್ಲ ಹೋಗೋಂಥವ್ರಲ್ಲ ನಾವು.
ನಾನು ಆ ಥರ ಎಲ್ಲ ಹೋಗಲ್ಲ.
ಪ್ರತಿರತೆ ಮಾತಾಡಂಗೆ ಮಾತಾಡ್ತಾರಲ್ಲ.
ನಾನು ಆ ಥರ ಎಲ್ಲ ಹೋಗಲ್ಲ ಅವ್ರ ಇರ್ತಕ್ಕೆ.
ಹ್ಞೂ
ನಾನು ಮುಂಚೆ ಮದುವೆ ಆಗಿದ್ದೆ, ಆವಾಗ ಗಂಡನ ಬಿಟ್ಟು ಬಂದೆ. ಗಂಡನ ಬಿಟ್ಟು ಬಂದು ಇನ್ನೊಬ್ಬನ ನಾನು ಇಂಜಿನಿಯರ್ ಮದುವೆ ಆಗಿದ್ದೆ.
ಹ್ಞೂ
ಅವನ ತವಿಂದ ಇವನು ನಿಮ್ಮ ಬೇಕ್ರಿ ಓನರು ಅವ್ನು ಕರ್ಕೊಂಬಂದ.
ಹ್ಞೂ ಹಾಂ ಹಾಂ
ಅವ್ನು ಬಿಟ್ಟ ಮೇಲೆ ನಾನು ನಿನ್ನ ಹತ್ರ ಬಿಟ್ಟರೆ ಇನ್ನು ಯಾರ ತಕ್ಕೂ ಹೋಗೇ ಇಲ್ಲ.
ಹ್ಞೂ ಹ್ಞೂ ಸರಿ, ಅದು ಮಂಡ್ಯ ನೀವು ಮಂಡ್ಯವ್ರು ನೀವು.
ಇದು ಅವ್ರಿಗೆ ಮಾಡಿ, ನೀವು ಇನ್ನು ನಮಗೆಲ್ಲ ಮಾಡೋಕೆ ಹೋಗ್ಬೇಡಿ.
ಹ್ಞೂ, ನಾನು ನನ್ಗೆ ಯಾಕೋ ನಾನು ತುಂಬ ಇಷ್ಟ ಆಗಿದ್ದೀನಿ ನಾನು ನಿಂಗೆ.
ಏನು ಮಾಡೋಣ ಅದಕ್ಕೆ?
ನೋಡೋಕ್ಕೆ ಸಣ್ಣಗೆ ಉದ್ದಕ್ಕಿದೆಯಲ್ಲ,
ಹ್ಞೂ ಉದ್ದಕ್ಕಿಲ್ಲ, ಸಣ್ಣ ಕುಳ್ಳಕ್ಕಿರೋದು.
ಅದಿಗೆ ನನ್ಗೆ ಉದ್ದಕ್ಕೆ ಕಾಣಿಸ್ತಿದ್ಯಾ ನೀನು, ಸಣ್ಣಗಿದೆಯಲ್ಲ, ಚೆನ್ನಾಗಿ ಮಾಡ್ತೀಯಾ ಅಂತ.
ಹ್ಞೂ ಹ್ಞೂ ಇದು ಬೇರೆ ಯಾರು ನೋಡ್ಕೊಳ್ಳಿ, ನಮ್ಗೆ ಆಗಲ್ಲ, ನಮ್ಮ ಕೈಲಿ
ಹಾಂ,
ನಮ್ಮ ಕೈಲಿ ಆಗಲ್ಲ, ಬೇರೆ ಯಾರು ನೋಡ್ಕೊಳ್ಳಿ.
ನಿಮ್ಮ ಅಪ್ಪನು ಹಂಗೆ ಅಂದಿದ್ರೆ ಆಗಲ್ಲ ಅಂತ ಅಂದರೆ ನೀನು ಹುಡ್ತಿದ್ದ?
ಇದು ಕನ್ನಡ ಚಿನಲ್ಲಿ ಇದು ಯಾರು ಕೊಟ್ಟಿದ್ದು ನಿಮಗೆ ನಂಬರು?
ಅವರೇ ನಿಮ್ಮ ಓನರೇ.
ತಾಯಿನಾಡ ಅವನೇ ಅವನೇನು ಕೊಡ್ತಾನೆ?
ಅವ್ನು ಮದುವೆ ಆಗಿಲ್ಲ, ಸೂರಿಂಗೆ ಹಬ್ಬ ಮಾಡೋಕ್ಕೆ ಊರಿಗೆ ಹೋಗೋನೆ, ಯಾವುದೋ ಮ ಇದು ಮದ್ದೂರ್ ಹತ್ರ ಯಾವ್ದೋ
ಹಾಂ, ಬೆಳಿಗ್ಗೆಯಿಂದ ಎರಡು ಸತಿ ಮಾಡವ್ರೆ, ಎತ್ತಿಲ್ಲ ನಾನು.
ಮದ್ ಮದ್ದೂರ್ ಹತ್ರ ಯಾವುದೋ ಕಟ್ಟೆ ಕಟ್ಟೆ
ಹಾಂ, ಕುಂಟೆ
ಕುಂಟೆ ಕುಂಟೆ ಆಗ ಅಲ್ಲಿ ಹೋದ್ರೆ ಅವ್ರ ಊರು ಹಬ್ಬ ಮ ಹಿರಿಯಕ್ಕಿರುವುದು ಹಬ್ಬ ಮಾಡಕ್ಕೆ ಹೋಗೋನೆ.
ಹಾಂ ಹ್ಞೂ ಹಾಂ
ಬರ್ತಾನೆ, ಬಂದಮೇಲೆ ಅವ್ನಿಗೊಂದು ಮನೆ ಮಾಡಿಕೊಟ್ಕೊಂಡು ನಿಮ್ಮ ಮನೆಗೆ ಮಡಿಕೋ, ಸಂಬಳ ಹದಿನೆಂಟು ಸಾವಿರ ಕೊಡ್ತೀನಿ, ಅದ್ರಾಗ ಹತ್ತು ಸಾವಿರ ಈಸ್ಕೊ, ಇನ್ನು ಎಂಟು ಸಾವಿರ ಅವ್ನಿಗೆ ಕೊಡು ಅಂತ ಹೇಳವ್ರೆ.
ಹಾಂ ನಿಂಗೆ ನಿನ್ನ ಕೈ ಕೊಡ್ತಾನಂತ ಸಂಬಳವ?
ಹ್ಞೂ, ನಾನು ನಾವು ನಿನ್ನ ಕೈಲಿ ಕೊಡ್ತೇನಂತೆ.
ನಾನು ನಿಂಗೆ ನಾನು ದುಡಿಯೋದು ಸಂಬಳ ನೀನು ನೀನು ಇಸ್ಕೊಳ್ಳೋದಾ?
ಇಲ್ಲ ಅಂದರೆ
ಏಯ್ ನೀನು ತಾಯಿನಾಡ, ನೀನು ಕರೆಕ್ಟಾಗಿ ಹೆಸ್ರಿಟ್ಟು ಕರಿ, ಅಂದರೆ ಪಂದ್ರೆ ಶಟದ್ ಅವೆಲ್ಲ ಬೇಡ.
ಇಲ್ಲ ಅಂದರೆ ಏನು ಗೊತ್ತಾ,
ಅಯ್ಯೋ ತಾಯಿನಾಡ ಪುನಃ ಹಂಗೆ ಅಂತ ನೋಡಿ, ಕರೆಕ್ಟಾಗಿ ಹೆಸ್ರಿಟ್ಟು ಕರಿ, ನಾನು ನಿಮ್ಮ ತಮ್ಮ ಇದ್ದಂಗೆ.
ಹದಿನೆಂಟು ಸಾವಿರ ಕೊಡ್ ನಿಂಗೆ. ಹ್ಞೂ, ತಮ್ಮ ಇದ್ದಂಗಂತೆ.
ಹ್ಞೂ ನೋಡ,
ಅದೇ ನಾನು ಅದೇ ನಿನ್ನ ಬಲ್ಲ ಮರಿ ಕಡ್ದು ಬಿಡ್ತೀನಿ ಅಷ್ಟೇ.
ಅಯ್ಯೋ ಮರ್ಯಾದೆ ಇಲ್ದಂಗೆ ಮಾತಾಡ್ತಾಳ ಇದು. ಎಷ್ಟು ಜನ ಕೊಟ್ಟಿದ್ದು ಮುಂಡೆ ಇವಳು?
ನೀವು ಯಾವ ಡಬ್ಬದಾಗ ಕುಂತಿದ್ದೀರಾ?
ಡಾಬಲ್ಲ ಇಲ್ಲಿ ಊಟಕ್ಕೆ ಬಂದಿದ್ದೋ ಇಲ್ಲಿ ಸೋಮವಾರ. ಇಲ್ಲಿ ನಮ್ಮವ್ರು ಯಾರೋ ಊಟ ಮಾಡೋಲ್ಲ ಅಂದರು, ಅದಕ್ಕೆ ಮಂಡ್ಯಕ್ಕೆ ಬಂದಿದ್ದು. ಪಿಕ್ಚರ್ ಗಿಚ್ಚರ್ ನೋಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ.
ಮನೋಜ ಅವನಾ?
ಯಾರೂ ಇಲ್ಲ ಅಲ್ಲಿ, ನಮ್ಮ ಇವರು
ಯಾರು
ಮಾ ಹುಡುಗರು.
ಕೊಡೋ ಅವ್ರಿಗೆ, ಯಾರವ್ರ ಜೊತೆಗೆ?
ಯಾಕೆ ಎಲ್ಲ ಹೇಳೋದಿಕ್ಕ?
ಹಾಂ,
ಎಲ್ಲ ಹೇಳಕ್ಕ?
ಅಲ್ಲ ಅವ್ರು ಯಾರನ್ನ ಚೆನ್ನಾಗಿ ಮಾಡ್ತಾರ ನೋಡೋಣ ಅಂತ.
ತಾಯಿನ ಇದು
ಮನೋಜ ಬಂದಿಲ್ವಾ?
ಇಲ್ಲ, ಬಂದಿಲ್ಲ.
ಸೀನಾ
ಅವ್ ಅವರೆಲ್ಲ ಪರಿಚಯನಾ ನಿಮಗೆ?
ಅವ್ರು ನಿಮ್ಮ ಓನರ್ ಹೆಸರು ಹೇಳೋರು ಆ ಥರ ಎಲ್ಲ. ಆಮೇಲೆ ನೀನು ಈ ಚಿಕ್ಕ ಹುಡುಗನಾಗೆಲ್ಲ ಲಂಗ ಎಲ್ಲ ಬಿಚ್ಕೊಂಡು ಆಟ ಆಡಿವಂತಲ್ಲ.
ಹ್ಞೂ ತಾಯಿನ ಏ ಅವು ಬಿಟ್ರೆ ಬೇರೆ ಮಾತೇ ಇಲ್ವಾ ನಿಮ್ಮದು?